ಅದರಲ್ಲಿ ವಿಷ ಮಿಶ್ರಿತ ಆಗಿರಬಾರ್ದು ಅಂತ ಹೇಳಿ ಕಾಲಿಯ ಮರ್ದನ ಮಾಡಿ ಆ ಲೀಲೆಯನ್ನು ತೋರಿಸಿದ. ಯಮುನಾ ನದಿಯಲ್ಲಿ ಆ ಕಾಲಿಯ ಎಂಬ ವಿಷಸರ್ಪ ಇತ್ತು. ಆ ವಿಷಸರ್ಪದಿಂದ ಆ ಕಾಲಿಯ ನದಿ, ಯಮುನಾ ನದಿ ವಿಷಯುಕ್ತವಾಗಿತ್ತು. ಇವತ್ತು ನಾವೆಲ್ಲರೂ ವಿಷಯುಕ್ತ ಜಲವನ್ನೇ ಕುಡಿತಾ ಇದ್ದೇವೆ. ಒಂದಷ್ಟು ಕೆಮಿಕಲನ್ನು ಹಾಕಿ ಹಾಕಿ ಭೂಮಿಗೆ ನೀರನ್ನು, ಭೂಮಿಯನ್ನು, ನಮ್ಮನ್ನು ವಿಷಯುಕ್ತವಾಗಿ ಮಾಡಿದ್ದೇವೆ. ಭಗವಂತ ಆಗಲೇ ಆ ನಾಗನನ್ನು, ಕಾಲಿಯ ನಾಗನನ್ನು ಮರ್ದನ ಮಾಡಿ ಅದಕ್ಕೆ ಒಂದು ಬುದ್ಧಿವಾದ ಹೇಳಿ ವಿಷಯುಕ್ತ ಮಾಡಬಾರ್ದಂತೇಳಿ ಅವನು ಅಲ್ಲಿಂದ ಯಮುನಾ ನದಿಯಿಂದ ಕಳಿಸಿಬಿಟ್ಟ. ಹಾಗೆ ಅನೇಕ ಲೀಲೆಗಳನ್ನು ಭಗವಂತ ಮಾಡಿ ತೋರಿಸಿದ. ಯಾಕೆ ಅಂತ ಹೇಳಿದರೆ ನಾವು ಹಾಗೆ ಇರಬೇಕು ಎಂದು. ಗೋವಿನಿಂದ ಇಡೀ ಬ್ರಹ್ಮಾಂಡದ ಪಾಲನೆ ಪೋಷಣೆ ಆಗ್ತದೆ. ಗೋವು ಇದ್ದರೆ ನಾವು ಇದ್ದೆವು, ನಾವು ಇಲ್ಲದಿದ್ದರೆ ಗೋವಿಗೇನು ತೊಂದರೆ ಇಲ್ಲ. ಇವತ್ತು ನಾವು ತಿನ್ನುವಂಥ ಆಹಾರ ವಿಷವಾಗಿದೆ, ಹೌದಾ ಅಲ್ವಾ? ಹೌದಾ ಅಲ್ವಾ? ಹಾಂ, ತಿನ್ನುವಂಥ ಆಹಾರ ವಿಷ, ಕುಡಿಯುವಂಥ ನೀರು ವಿಷ, ಗಾಳಿಯಲ್ಲಿ ವಿಷ, ಎಲ್ಲ ಕಡೆ ವಿಷವಾಗಿದೆ. ಅದರಿಂದ ಇದಕ್ಕೆಲ್ಲ ಮೂಲ ಕಾರಣ ಏನಂತ ಹೇಳಿದರೆ ನಾವು ಗೋವನ್ನು ಮರೆತಿದ್ದೇವೆ. ಗೋವಿನ ಗೋಮಯದಲ್ಲಿ ನಾವೊಂದು ಹಾಡನ್ನು ಕೇಳಿದ್ದೇವೆ, ಇಟ್ಟರೆ ಸೆಗಣಿಯಾದೆ, ತಟ್ಟಿದರೆ ಕುರುಳಾದೆ, ಮತ್ತೆ ಸುಟ್ಟರೆ ನುಸುಳಿಗೆ ವಿಭೂತಿಯಾದೆ ಅಂತ ಹೇಳಿದ್ದಾರೆ. ನಿಮ್ಗೆ ಗೊತ್ತುಂಟಲ್ವಾ? ಕೇಳಿದ್ದೀರಾ? ಯಾರೆಲ್ಲ ಕೇಳಿದ್ದೀರಿ ಈ ಹಾಡನ್ನು? ಕೇಳಿಲ್ವಾ? ಒಮ್ಮೆ ಶಿಕ್ಷಕ ವೃಂದರ ಹತ್ರ ನಾನೊಂದು ಪಾಠದಲ್ಲಿ ಇತ್ತು ಮೊದಲು, ನಾವು ಚಿಕ್ಕದಿರುವಾಗ ನೋಡಿದ, ಅದೇ ಈಗ ಕಣ್ಮರೆ ಆಗಿದೆ. ಅದನ್ನು ನೆನಪಿಸಲಿಕ್ಕೆ ಇದು ರಥ ಅಲ್ವಾ? ನೋಡಿದ್ರಲ್ಲ, ದೊಡ್ಡವರಿಗೆ ಗೊತ್ತಿರ್ಬೋದು, ಚಿಕ್ಕದಿರುವಾಗ ಇತ್ತಲ್ವಾ, ಈಗ ಮಕ್ಕಳಿಗೆ ಗೊತ್ತಿಲ್ಲ. ಅದನ್ನು ನೆನಪಿಸುವಂಥ ಕೆಲಸವನ್ನು ನೀವು ಮಾಡಬೇಕು. ಪಠ್ಯಪುಸ್ತಕದಲ್ಲಿ ಇಲ್ಲದಿದ್ದರೂ ಅದೊಂದು ಕಥೆಯ ಮುಖಾಂತರ ಹೇಳಬೇಕು. ಆ ಗೋವಿ ಇಟ್ಟರೆ ಸೆಗಣಿಯಾದೆ, ತಟ್ಟಿದರೆ ಕುರುಳಾದೆ, ಮತ್ತೆ ಸುಟ್ಟರೆ ನುಸುಳಿಗೆ ವಿಭೂತಿಯಾದೆ, ನೀನ್ಯಾರಿಗೆ ಆದೆವು ಎಲೆಮಾನವ ಅಂತ ಹೇಳಿದ್ದಾರೆ. ಆ ಸೆಗಣಿಯಲ್ಲಿ 500 ಕೋಟಿಯಷ್ಟು ಮೈಕ್ರೋ ಆರ್ಗನ್ಸ್ ಇದೆ ಅಂತ ಸೈನ್ಸ್ ಹೇಳ್ತದೆ. ಇವತ್ತು ಜರ್ಮನ್ ಸೈಂಟಿಸ್ಟ್ ಹೇಳ್ತಾ ಇದ್ದಾರೆ, ಜರ್ಮನ್ನ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ, ಫ್ರೆಶ್ ಕೌಡಂಗ್ ಅಂದರೆ ಈಗ ಬಿದ್ದ ಗೋಮಯ ಏನಿದೆ ಸೆಗಣಿ, ಅದರಲ್ಲಿ 24.11ರಷ್ಟು ಆಕ್ಸಿಜನ್ ಇದೆ ಅಂತೆ, ಶುದ್ಧವಾದಂಥ ಪ್ರಾಣವಾಯು. ಅದು ಯಾವುದರಲ್ಲಿ ಇಲ್ಲ, ನೀವು ಸೈನ್ಸಿನವರಿಗೆ ಗೊತ್ತಿರ್ಬೋದು. ನಮ್ಮ ಅಶ್ವತ್ಥ ಮರದಲ್ಲಿ ಸಹ 24 ಇರಲಿಕ್ಕೆ ಸಾಧ್ಯ ಇಲ್ಲ, ಇದರಲ್ಲಿ ಇದೆ. ಅದನ್ನೇ ಡ್ರೈ ಮಾಡಿದರೆ, ಅಂದರೆ ಬೆರಣಿ ಮಾಡಿದರೆ, ಬೆರಣಿ ಅಂತ ನಿಮ್ಗೆ ಗೊತ್ತಿರ್ಬೋದು, ತಟ್ಟಿದರೆ ಬೆರಣಿ ಆಗ್ತದೆ, ಗಟ್ಟಿ ಆಗ್ತದೆ, ಅದು ಒಣಗ್ತದೆ. ಆ ಒಣಗಿದ ಗೋಮಯದಲ್ಲಿ ಇನ್ನೊಂದು 10% ಜಾಸ್ತಿ ಆಕ್ಸಿಜನ್ ಆಗ್ತದೆ. ಅಂದರೆ 24 ಅಂದರೆ 34 ಪಾಯಿಂಟ್ ಚಿಲ್ಲರೆ ಆಗ್ತದೆ.
ಅದು ಭಸ್ಮ ಮಾಡಿದರೆ, ಅದನ್ನು ಹುರಿಸಿ ಭಸ್ಮ ಮಾಡಿದರೆ ಅದರ ಇನ್ನೊಂದು 10% ಜಾಸ್ತಿ ಆಗ್ತದಂತೆ. ಅಂತ ಆ ಭಸ್ಮವನ್ನು ನಾವು ನುಸುಳಿಗೆ ಹಾಕಿದರೆ ನಮಗೆ ಆಕ್ಸಿಜನ್ ಸಿಗ್ತದೆ. ಹಿಮಾಲಯದಲ್ಲಿ ಸಾಧುಗಳೆಲ್ಲ ಭಸ್ಮವನ್ನೇ, ಗೋಮಯದ ಭಸ್ಮವನ್ನೇ ಹಾಕುದು. ಯಾಕೆ ಅಂತ ಕೇಳಿದರೆ ಅದರಲ್ಲಿ ಆಕ್ಸಿಜನ್, ಅಲ್ಲಿ ಆಕ್ಸಿಜನ್ ಇಲ್ಲ, ಅದಕ್ಕೆ ಇದನ್ನು ಹಾಕ್ತಾರೆ. ಇದು ಸೈಂಟಿಫಿಕ್ಲಿ ಪ್ರೂವ್ ಆದಂಥದ್ದು. ನಮ್ಮ ಹಿರಿಯವರು ಮೊದಲೇ ಹೇಳಿದ್ದಾರೆ. ಅಂದರೆ ಗೋಮಯ ಭೂಮಿಗೆ ಬಿದ್ದ ಕೂಡಲೇ ಭೂಮಿಯಲ್ಲಿ ಒಂದು ಥರದ ವೈಬ್ರೇಷನ್ ಉಂಟಾಗ್ತದೆ, ಸಾತ್ವಿಕ ವೈಬ್ರೇಷನ್ ಉಂಟಾಗ್ತದೆ, ಪಾಸಿಟಿವ್ ವೈಬ್ರೇಷನ್ ಉಂಟಾಗ್ತದೆ. ಭೂಮಿಯಲ್ಲಿ ಆ ಜೀವಾಣುಗಳು, ಸರ್ಪಕುಲಗಳು ವೃದ್ಧಿ ಆಗ್ತದೆ ಅಂತ ಶಾಸ್ತ್ರನೂ ಹೇಳ್ತದೆ. ಸರ್ಪಕುಲಗಳು ವೃದ್ಧಿ ಆಗ್ತದೆ ಅಂತ, ಸರ್ಪಕುಲ ನಾಗಕುಲ ಅಂತ ನಾವು ಹೇಳ್ತೇವೆ. ಆದರೆ ಸರ್ಪಕುಲದಲ್ಲಿ ಸರೀಸೃಪಗಳು ಎಲ್ಲ ಬರ್ತದೆ ಅಂತ. ಆ ಗೋಮಯ ಇವತ್ತು ಇಲ್ಲ, ಯಾಕಂದರೆ ಗೋವಿಲ್ಲ. ಆ ಗೋವನ್ನು ಪ್ರತಿಯೊಬ್ಬರ ಮನಸ್ಸಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲಿ ನೆಲೆಸಬೇಕೆಂಬ ಉದ್ದೇಶದಿಂದ ಗೋಸೇವಾ ಗತಿವಿಧಿ ಕರ್ನಾಟಕದ ವತಿಯಿಂದ ಮತ್ತು ಒಂದಷ್ಟು ಸಂಘ ಸಂಸ್ಥೆಗಳು ಸೇರಿ ಈ ರಥವನ್ನು, ನೀವೆಲ್ಲರೂ ಸೇರಿದ್ದೀರಿ ಇದಕ್ಕೆ. ನೀವು ಒಂದು ಸುತ್ತು ಈ ಬಿಸಿಲಲ್ಲಿ ಮೆರವಣಿಗೆ ಬಂದಿರಿ, ಅದು ಸಹ ಸಪೋರ್ಟೇ ಇದಕ್ಕೆ ಅಲ್ವಾ? ಎಲ್ಲರ ಸಹಯೋಗದಿಂದ ಗೋವನ್ನು ಉಳಿಸುವ ಒಂದು ಪ್ರಯತ್ನದಿಂದ ಈ ರಥ ಸಂಪೂರ್ಣ ಕರ್ನಾಟಕ ರಾಜ್ಯದಂತ ನಮ್ಮ ಇಲ್ಲಿ ಹತ್ತಿರದೇ ಪುದುವಿನಿಂದ, ಪುದು ಅಂದರೆ ರಾಧಾಸುರಭಿ ಗೋಮಂದಿರದಿಂದ ಕಳೆದ ಡಿಸೆಂಬರ್ 31ರಿಂದ 1ಕ್ಕೆ ಹೊರಟು ಸಂಪೂರ್ಣ ರಾಜ್ಯವನ್ನು ಸುತ್ತಿ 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 ಇವತ್ತು ನಮ್ಮ ಪುಣ್ಯಕೋಟಿ ನಗರ ಕೈರಂಗಳಕ್ಕೆ ಬಂದು ನಿಂತಿದೆ. ರಾಜ್ಯಪಾಲರ ಮನೆಗೂ ಈ ರಥ ಹೋಗಿದೆ. ರಾಜ್ಯಪಾಲರು ಇದನ್ನು ಸುಮಾರು 1 ಗಂಟೆಗಳ ಕಾಲ ಈ ರಥದೊಟ್ಟಿಗೆ ಕಾಲ ಕಳೆದರು. ಅವರು ಪೂಜೆಯನ್ನು ಮಾಡಿದರು. ತುಂಬ ಶಾಸಕರು, ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಇದರ ಪೂಜೆಯನ್ನು ಮಾಡಿದ್ದಾರೆ. ಬೇರೆ ಬೇರೆ ಮಠ ಮಂದಿರಗಳಿಗೆ ಈ ರಥ ಹೋಗಿದೆ. ಈ ರಥದ ಉದ್ದೇಶ ಏನಂತ ಹೇಳಿದರೆ ವಿಷಮುಕ್ತ ಗಾಳಿ, ವಿಷಮುಕ್ತ ಆಹಾರ, ವಿಷಮುಕ್ತ ಮಣ್ಣು, ವಿಷಮುಕ್ತ ನಮ್ಮ ರಾಷ್ಟ್ರ ಆಗಬೇಕೆಂಬ ಉದ್ದೇಶ. ಹೌದಾ ಅಲ್ವಾ? ಹೌದಾ ಅಲ್ವಾ? ಅದಕ್ಕೋಸ್ಕರ ಈ ರಥ ಹೊರಟಿದೆ. ಅದರಲ್ಲಿ 3 ಉದ್ದೇಶ, ಒಂದು ಇನ್ನೊಂದು ಅಡಗಿದೆ. ನಾವು ಈ 3 ಸಂಕಲ್ಪವನ್ನು ಮಾಡಿದೆ. ಒಂದನೆಯದು, ಪ್ರತಿಯೊಂದು ಮನೆಯಲ್ಲಿ ಭಗವಂತನ ನಾಮಸ್ಮರಣೆ, ಅಂದರೆ ವಿಷ್ಣು ಸಹಸ್ರನಾಮದ ಜಪ ಆಗಬೇಕು. ಯಾವುದಕ್ಕೆ ಅಂದರೆ ವಿಶ್ವಗುರು ಭಾರತಕ್ಕಾಗಿ ಗೋವು ವಿಶ್ವಮಾತೆ ಆಗಬೇಕೆಂಬ ಉದ್ದೇಶವನ್ನು ಇಟ್ಕೊಂಡು ಪ್ರತಿಯೊಂದು ಮನೆಯಲ್ಲಿ ವಿಷ್ಣು ಸಹಸ್ರನಾಮದ ಪಾರಾಯಣ ಆಗಬೇಕು. ನೀವೆಲ್ಲ ಮಾಡಲಿಕ್ಕೆ ತಯಾರಿದ್ದೀರಾ? ಕೈ ಎತ್ತಿ ಯಾರೆಲ್ಲ ಮಾಡಲಿಕ್ಕೆ ತಯಾರಿದ್ದೀರಾ? ತಯಾರಿದ್ದಾರೆ ಮಕ್ಕಳು. ನೀವು ಇಲ್ವಾ? ಊಟ ಅಲ್ಲ, ವಿಷ್ಣು ಸಹಸ್ರನಾಮ ಪಾರಾಯಣ.
<laughs> ದೇವರ ನಾಮಸ್ಮರಣೆ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡದಿದ್ರೂ ತೊಂದರೆ ಇಲ್ಲ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಶ್ರೀರಾಮ ಜಯರಾಮ ಜಯ ಜಯರಾಮ, ಶಾಂಬ ಸದಾಶಿವ, ಯಾವುದಾದ್ರೂ ಮಂತ್ರ ಹೇಳಿ ಗೋವಿನ ರಕ್ಷಣೆಗೋಸ್ಕರ, ಗೊತ್ತಾಯ್ತಲ್ವಾ? ಇನ್ನೊಂದು ಉದ್ದೇಶ, ಪ್ರತಿಯೊಂದು ಮನೆಯಲ್ಲಿ ಗೋಮಯದಿಂದ ತಯಾರಿಸಿದಂಥ ದೀಪ ಉರಿಸಬೇಕು. ಶುದ್ಧ ತುಪ್ಪದಿಂದ ಅಥವಾ ಶುದ್ಧ ಎಳ್ಳೆಣ್ಣೆಯಿಂದ ದೀಪವನ್ನು ಉರಿಸಬೇಕು ಎಂಬ ಉದ್ದೇಶದ. ಯಾಕೆಂದರೆ ಎಳ್ಳೆಣ್ಣೆ ಶುದ್ಧ ಇದ್ದರೆ ಆಕ್ಸಿಜನ್ ಉತ್ಪತ್ತಿ ಆಗ್ತದೆ. ನಾವು ಇವತ್ತು ಮನೆಯಲ್ಲಿ ದೇವರಿಗೂ ನಾವು ಚಿಕ್ಕ ತೆಂಗಿನಕಾಯಿ, ಬಾಳೆಹಣ್ಣು ಸಹ, ಅದು ಕಾಯಿ ಬಾಳೆಹಣ್ಣು ನಾವು ಕೊಡ್ತೇವೆ. ದೇವರಿಗಂತ ಬೇರೆ ಬಾಳೆಹಣ್ಣು ಇದೆ, ದೇವರಿಗಂತ ಬೇರೆ ಕಾಯಿ ಇರ್ತದೆ. ನಮಗೆಲ್ಲ ಒಳ್ಳೆಯದು ಚೆನ್ನಾಗಿ ತಗೊಳ್ತೇವೆ. ಹಾಗೆ ದೀಪದ ಎಣ್ಣೆ ಅಂತ ಅಂದರೆ ದೀಪಕ್ಕೆ ಅಂತ ಕೆಮಿಕಲ್ ಎಣ್ಣೆ ಬರ್ತಾ ಇದೆ. ಒಟ್ಟಾರೆ ದೀಪ ಹಚ್ಚಿದರೆ ಸಾಕು, ಅದನ್ನು ಬಿಡಬೇಕು. ಶುದ್ಧ ಎಳ್ಳೆಣ್ಣೆಯಿಂದ ದೀಪ ಹಚ್ಚಬೇಕು. ಯಾಕೆ ದೀಪ ಹಚ್ಚುವುದು ಯಾಕೆ ಅಂತ ಹೇಳಿದ್ರೆ ನಮಗೆಲ್ರಿಗೂ ಆಕ್ಸಿಜನ್ ಸಿಗಬೇಕು, ಪ್ರಾಣವಾಯು ಸಿಗಬೇಕು. ಎಳ್ಳೆಣ್ಣೆಯಲ್ಲಿ ತುಂಬ ಪ್ರಾಣವಾಯು ಇದೆ, ತುಪ್ಪದಲ್ಲಿಯೂ ಪ್ರಾಣವಾಯು ಇದೆ. ಅದಕ್ಕೋಸ್ಕರ ಈ ಉದ್ದೇಶದಿಂದ ಪ್ರತಿಯೊಂದು ಮನೆಯಲ್ಲಿ ಈ ದೀಪದ ಎಣ್ಣೆಯಿಂದ, ಗೋಮಯ ದೀಪದಿಂದ ದೀಪ ಬೆಳಗಬೇಕು ಅಂತ ಎರಡನೇ ಸಂಕಲ್ಪ. ಮೂರನೇ ಒಂದು ಸಂಕಲ್ಪ, ಅತ್ಯುತ್ತಮವಾದಂಥ ಸಂಕಲ್ಪ, ಗೋವು ಉಳಿಬೇಕಾದರೆ ರೈತರು ಉಳಿಬೇಕು. ರೈತರು ಉಳಿಬೇಕಾದರೆ ರೈತರಿಗೆ ನಾವು ಗೋವಿನಲ್ಲಿ ಇಷ್ಟು ದೇವತೆ ಇದೆ, 33 ಕೋಟಿ ದೇವತೆ ಇದೆ, ಗೋವನ್ನು ನಾವು ಪೂಜಿಸಿದರೆ ನಮಗೆಲ್ರಿಗೂ ಒಳ್ಳೇದಾಗ್ತದೆ ಅಂತ ಹೇಳಿದರೆ ಯಾರೂ ಸಾಕೋದಿಲ್ಲ. ಅವರಿಗೆ ನಾವು ಹೇಳಬೇಕು, ಗೋವಿನ ಗೋಮಯದಿಂದ ಒಂದಷ್ಟು ಲಾಭ ಸಿಗ್ತದೆ, ಗೋವಿನ ಗೋಮೂತ್ರದಿಂದ ಒಂದಷ್ಟು ನಮ್ಮ ಜೀವನ ಉಪಯೋಗ ಆಗ್ತದೆ ಅಂತ ಹೇಳಿದರೆ ಗೋವು ಸಾಕ್ತಾರೆ. ಅದಕ್ಕೋಸ್ಕರ ನಾವು ಗೋವಿನಲ್ಲಿ ಒಂದಷ್ಟು ಉತ್ಪನ್ನಗಳನ್ನು ಮಾಡ್ತೇವೆ. ಒಂದು ಧೂಪ ಇದೆ, ಧೂಪ ಧನುಷ್ಜಿ, ಒಂದು ಧೂಪದ ಪ್ಯಾಕೆಟ್ ಒಂದಷ್ಟು ಸುಮಾರು ಗೋವಿನ ಗೋಮೂತ್ರ ಗೋಮಯದಿಂದಲೇ ನಾವೊಂದು 130ರಷ್ಟು ಉತ್ಪನ್ನಗಳನ್ನು ಉಪಯೋಗ, ಶರೀರಕ್ಕೆ ಉಪಯೋಗ ಆಗುವಂಥದ್ದು, ದೇಹ ಉಪಯೋಗ ಅಂತ ಆಗುವಂಥದ್ದು ಮತ್ತು ಫ್ಲೋರ್ ಕ್ಲೀನಿಂಗ್ ಇಂಥದ್ದೆಲ್ಲ ಉಪಯೋಗಗಳನ್ನು ಮಾಡ್ತಾ ಇದ್ದೇವೆ. ನಾನು ಒಂದೆರಡು ವಸ್ತುವಿನ ಇದನ್ನು ಹೇಳ್ತೇನೆ. ಉದಾಹರಣೆಗೆ, ಯಾರ ಮನೆಯಲ್ಲೆಲ್ಲ ಅಗರಬತ್ತಿ ಉರಿಸ್ತೀರಿ? ಎಲ್ಲರ ಮನೆಯಲ್ಲಿ ಅಗರಬತ್ತಿ ಉರಿಸ್ತೀರಿ. ಯಾರ ಮನೆಯಲ್ಲಿ, ಕೈ ಕೆಳಗಡೆ ಹಾಕಿ, ಯಾರ ಮನೆಯಲ್ಲಿ ಧೂಪಬತ್ತಿಯನ್ನು ಉರಿಸ್ತೀರಿ? 1, 2, 3, 4, 5, 6 ಏನೋ ಮನೆಯಲ್ಲಿ ಇದೆ ಅಲ್ವಾ? ಸರಿ ಅಲ್ವಾ? ಸತ್ಯ ಅಲ್ವಾ? ಇದು ಉರಿಸ್ತೀರಲ್ವಾ ಧೂಪಬತ್ತಿ? ಇದು ಯಾವುದರಿಂದ ಮಾಡಿದ್ದು? ಗೋಮಯದಿಂದ ಮಾಡಿದ್ದು, ಸೆಗಣಿಯಿಂದ. ಈಗ ಅಗರಬತ್ತಿಯನ್ನು ಯಾಕೆ ಉರಿಸುವುದು? ಭಟ್ರು ಎಲ್ಲರ ಮನೆಗೆ ಬರ್ತಾರೆ. ಭಟ್ರು ಯಾವತ್ತು ಪೂಜೆಯಲ್ಲಿ ನೈವೇದ್ಯಂ ಸಮರ್ಪಯಾಮಿ, ದೀಪಂ ಸಮರ್ಪಯಾಮಿ, ಅಗರಬತ್ತಿ ಆಗ್ರಾಪಯಾಮಿ ಅಂತ ಹೇಳಿದಾರ ಅಲ್ಲ? ಹೇಳಿದಾರ ಎಲ್ಲಿಯಾದ್ರು? ಧೂಪಂ ಆಗ್ರಾಪಯಾಮಿ ಅಂತ ಹೇಳಿದ್ದಾರೆ, ಅಗರಬತ್ತಿಯಲ್ಲಿ ಹೇಳಿಲ್ಲ. ಅಗರಬತ್ತಿ ತುಂಬ ಡೇಂಜರ್ ನಮ್ಮ ಮನೆಯಲ್ಲಿ ಉರಿಸುವುದು. ಯಾಕೆಂದ್ರೆ ನಮ್ಮ ಶಾಸ್ತ್ರದಲ್ಲಿ ಬಿದಿರನ್ನು ಉರಿಸುವ ಪದ್ಧತಿ ಇಲ್ಲ.
ಸ್ಮಶಾನದಲ್ಲಿ ಚಟ್ಟವನ್ನು ಕೊಂಡೋಗ್ತಾರೆ, ನೀವು ನೋಡಿರ್ಬೋದು, ಚಟ್ಟ ಕಟ್ತಾರೆ. ಆದರೆ ಬಿದಿರನ್ನು ಅಲ್ಲಿ ಉರಿಸುವುದಿಲ್ಲ, ಅದನ್ನು ಬಿಸಾಕ್ತಾರೆ. ಬಿದಿರಿಗೆ ಇನ್ನೊಂದು ಹೆಸರು ವಂಶಿ ಅಂತ. ಸೈನ್ಸ್ ಅದನ್ನು ಪ್ರೂವ್ ಮಾಡಿದೆ. ಬಿದಿರು ಯಾವಾಗಲೂ, ಬಿದಿರು ನೋಡಿದ್ದೀರಾ? ಬಿದಿರಿನ ಮರ ಯಾರೆಲ್ಲ ನೋಡಿದ್ರಲ್ಲ ಎಲ್ಲರೂ? ಹೇಗೆ ಇರ್ತದೆ ಅದು? ಹೇಗೆ ಇರ್ತದ? ಮತ್ತೆ ಸೀದಾ ಹೋಗ್ತದೆ ಅಲ್ವಾ? ಬೆಂಡ್ ಗೆಂಡಿಲ್ಲ ಇದರ ಹಾಗೆ, ಅದಕ್ಕೆ ಶಾಖೆಗಳು ಬರುವುದಿಲ್ಲ, ಸೀದಾ ಹೋಗ್ತದೆ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಅದು ಆಕ್ಸಿಜನ್ ಬಿಡ್ತದೆ, ಕಾರ್ಬನ್ ಅನ್ನು ಒಳಗಡೆನೆ ಇಟ್ಕೊಳ್ತದೆ, ಅದು ಸೀದಾ ಹೋಗ್ತದೆ. ಅದು ಉರಿಸಿದ್ರೆ ಮಾತ್ರ ಕಾರ್ಬನ್ ಅನ್ನು ಬಿಡ್ತದೆ. ಅದು ಲಂಗ್ಸಿಗೆ ಹಾನಿಕಾರಕ. ಎಷ್ಟೋ ಜನರು, ಎಷ್ಟೋ ದೇಶಗಳು ಅಗರಬತ್ತಿಯನ್ನು ಬ್ಯಾನ್ ಮಾಡಿದೆ. ನಮ್ಮಲ್ಲಿ ಅಗರಬತ್ತಿ 10 ರೂಪಾಯಿಗೆ 20 ರೂಪಾಯಿಗೆ ತಗೊಂಡು ನಾವು ದೇವರ ಮುಂದೆ ಇಡ್ತೇವೆ, ಅದು ತಪ್ಪು. ಅದರ ಬದಲು ಈ ಗೋಮಯದಿಂದ ಮಾಡಿದಂಥ ಧೂಪ ಏನಿದೆ, ಈ ಧೂಪವನ್ನು ಪ್ರತಿಯೊಂದು ಮನೆಯಲ್ಲಿ ಬಳಸಿದರೆ, ಸ್ಪೆಷಲಿ ಮಕ್ಕಳಿಗೆ ನಾನು ಹೇಳ್ತಾ ಇದ್ದೇನೆ, ನಮ್ಮ ಬ್ರೈನ್ ಸೆಲ್ಸಸ್ಗೆ ಏನು ಬೇಕು? ಪಂಚವಾಯು ಇದೆ, ಇದೊಂದು ಸೈನ್ಸಿನ ವಿಷಯ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತ. ಪ್ರಾಣವಾಯು ಇರುವುದು ನಮ್ಮ ತಲೆಯ ಭಾಗ ಮತ್ತು ಹೃದಯದಲ್ಲಿ ಪ್ರಾಣವಾಯು ಇರ್ತದೆ. ಆ ಪ್ರಾಣಕ್ಕೆ ಬಲ ಕೊಡಲಿಕ್ಕೆ ಆಕ್ಸಿಜನ್ ಬೇಕು. ಪ್ರಾಣ, ನೀವು ಹಾಸ್ಪಿಟಲ್ ಎಲ್ಲ ಹೋದರೆ ನಾವು ನೋಡ್ತೇವೆ, ಫಸ್ಟ್ ಇಡುವುದು ಎಲ್ಲಿ? ಎಲ್ಲಿ ಇಡುವುದು? ಆಕ್ಸಿಜನ್ ಇಡುವುದಲ್ವಾ? ಆಕ್ಸಿಜನ್ ಇಡುವುದು. ಅದು ಆಕ್ಸಿಜನ್ ಬ್ರೈನಿಗೆ ಸಿಗಬೇಕಾದ್ರೆ ಪ್ರಕೃತಿಯಲ್ಲಿ ಆಕ್ಸಿಜನ್ ಬೇಕು. ಆ ಆಕ್ಸಿಜನ್ ಸಿಗಬೇಕಾದ್ರೆ ಮನೆಯಲ್ಲಿ ಇಂಥ ದೀಪವನ್ನು, ಧೂಪವನ್ನು ಉರಿಸಬೇಕು. ನಾನು ಹೇಳಿದೆ, ಜರ್ಮನ್ ಸೈಂಟಿಸ್ಟ್ ಹೇಳಿದ್ದಾರೆ, 24 ಪಾಯಿಂಟ್ ಅಂದರೆ ಇದರ ಹೊಗೆಯಲ್ಲಿ 60%ನಷ್ಟು ಆಕ್ಸಿಜನ್ ಇದೆ. ನಮ್ಮ ಹತ್ರ ಒಂದು ಮಿಷಿನ್ ಇತ್ತು, ಅದನ್ನು ಟೆಸ್ಟ್ ಮಾಡಿ ತೋರಿಸ್ಬೋದಿತ್ತು, ಆದರೆ ಆ ಮಿಷಿನ್ ಹಾಳಾಗಿದೆ, ಕಾರಣಾಂತರದಿಂದ ಅದು ಏನು ಮಾಡಲಿಕ್ಕೆ ಆಗ್ತಾಯಿಲ್ಲ. ಅದು ಈ ಧೂಪವನ್ನು ಯಾರು ಉರಿಸ್ತಾರೆ? ನೀವೆಲ್ಲ ಮಕ್ಕಳು ಓದುವವರು, ಬ್ರೈನಿಗೆ ಬಲ ಬೇಕು. ಬ್ರೈನಿಗೆ ಬಲ ಬೇಕಾದರೆ ಶುದ್ಧ ಹಾಲು ಕುಡಿಬೇಕು, ಶುದ್ಧ ತುಪ್ಪ ತಿನ್ನಬೇಕು, ಬೆಣ್ಣೆ ತಿನ್ಬೇಕಂತ ಹೇಳಿದೆ ಶಾಸ್ತ್ರದಲ್ಲಿ. ಅದು ಈಗ ಸಿಗ್ತದ ಇಲ್ವಾ ಅಂತ ಗೊತ್ತಿಲ್ಲ ನಮಗೆ ಅಲ್ವಾ? ಬೆಣ್ಣೆ ಅಂತೂ ಕೃಷ್ಣ ಹೇಳಿದ್ದಾನೆ, ಕದ್ದು ಕದ್ದು ತಿನ್ನಿ ಅಂತ. ಕೃಷ್ಣನಿಗೆ ಒಂದು ಹೆಸರಿದೆ, ಕಲ್ಲ ಅಂತ. ಏನು ಕಲ್ಲ ಅದು? ಜೋರು ಬೆಣ್ಣೆ ಕಲ್ಲ. ನಿಮ್ಗೆ ಯಾರಾದರೂ ಹೇಳಿದರೆ ಬೆಣ್ಣೆ ಕಲ್ಲ ಅಂತ ಸಹಿಸಿಕೊಳ್ತೀರಾ? ಇಲ್ಲ. ಕೃಷ್ಣ ಸ್ವಯಂ ತನ್ನ ಹೆಸರನ್ನೇ ಖುಷಿಯಲ್ಲಿ ಇಟ್ಕೊಂಡ, ಬೆಣ್ಣೆ ಕಲ್ಲ. ಬೆಣ್ಣೆಯನ್ನು ಮಕ್ಕಳು ಕದ್ದು ತಿನ್ಬೇಕಂತ ಹೇಳಿದೆ. ಇನ್ನು ಕದಿಲಿಕ್ಕೆ ಹೋಗ್ಬೇಡಿ ಅಂಗಡಿಗೆಲ್ಲ, ಆಯ್ತಾ? ಬೆಣ್ಣೆ ಬೇಕು. ಬೆಣ್ಣೆ ಬೇಕಾದ್ರೆ ಏನು ಬೇಕು? ಮನೆಯಲ್ಲಿ ಗೋವು ಬೇಕಲ್ವಾ? ನಾವೆಲ್ಲ ಚಿಕ್ಕದಿರುವಾಗ ಇಲ್ಲಿ ಹಿರಿಯವರು ನೋಡಿರ್ಬೋದು, ತಂಜನ ವ್ಯಂಜನ ತಿಂದಿದ್ದೀರಾ ನೀವು? ಚಿಕ್ಕದು ತಂಜನಕ್ಕೆ ವ್ಯಂಜನ ಹಾಕಿ ಅಂದ್ರೆ, ತಂಜನ ಅಂದ್ರೆ ಮೊಸರು, ಮೊಸರು ಹಾಕಿ, ಅನ್ನಕ್ಕೆ ಮೊಸರು ಹಾಕಿ ಎಲ್ಲ ನಾವು ತಿಂದಿದ್ದೇವೆ ಚಿಕ್ಕದು. ನಮ್ಮ ಮನೆಯಲ್ಲೆಲ್ಲ ದನ ಇತ್ತು, ದನ ಮೇಯಿಸಿ ಮತ್ತೆ ಶಾಲೆಗೆ ಹೋಗೋದು ಅಂತ. ಆ ಬೆಣ್ಣೆ ತುಪ್ಪವನ್ನು ತಿಂದ್ರೆ ಮಾತ್ರ ಬುದ್ಧಿಗೆ ಬಲ ಬರ್ತದೆ.
ಈ ಧೂಪವನ್ನು ಪ್ರತಿಯೊಂದು ಮನೆಯಲ್ಲಿ ಉರಿಸಿದ್ರೆ ನಮಗೆ ಫುಲ್ ಆಫ್ ಆಕ್ಸಿಜನ್ ಸಿಗ್ತದೆ, ಪ್ರಾಣವಾಯು ಸಿಗ್ತದೆ. ಆ ಪ್ರಾಣವಾಯುವನ್ನು ತಲೆಗೆ ಈ ಒಂದು ಧೂಪದಿಂದ 12 ಗಂಟೆಯಷ್ಟು ನಮ್ಮ ಮನೆಯಲ್ಲಿ ಒಂದು ಆಕ್ಸಿಜನ್ ಲೆವೆಲ್ ಇರ್ತದೆ ಅಂತ ಸೈನ್ಸ್ ಪ್ರೂವ್ ಮಾಡಿದೆ ಇದನ್ನು. ಅಂತ ಧೂಪವನ್ನು ಪ್ರತಿಯೊಂದು ಮನೆಯಲ್ಲಿ ಉರಿಸಬೇಕು. ನೀವು ನಿಮ್ಮ ತಂದೆ ತಾಯಿಗೆ ಅಥವಾ ನಿಮ್ಮ ಮನೆಯಲ್ಲಿ ಪ್ರೆಷರ್ ಹಾಕಬೇಕು. ಇವತ್ತಿನಿಂದ ನಾವು ಅಗರಬತ್ತಿಯನ್ನು ಬಿಡ್ತೇವೆ, ಧೂಪಬತ್ತಿಯನ್ನೇ ಬೆಳಗಿಸ್ತೇವೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ದನ ಇದ್ದರೆ ನಾವು ಟ್ರೈನಿಂಗ್ ಕೊಡ್ತೇವೆ, ಈ ಧೂಪಬತ್ತಿಯನ್ನು ಹೇಗೆ ಮಾಡುವುದು. ಒಂದು ವೇಳೆ ಸರ್ ಇಲ್ಲಿ ಒಂದು ನಮಗೆ ಅವಕಾಶ ಕೊಟ್ಟರೆ ಇನ್ನು ಮುಂದಕ್ಕೆ ನಾವು ಒಂದು ಅರ್ಧ ಗಂಟೆಯಲ್ಲಿ 2-3 ಉತ್ಪನ್ನಗಳು ಗೋವಿನಿಂದ ಮಾಡುವಂಥದ್ದು, ಪ್ರಕೃತಿಯಿಂದ ಮಾಡುವಂಥದ್ದು, ಯಾವುದೇ ಕೆಮಿಕಲ್ ಬಳಸದೆ ಮಾಡುವಂಥದ್ದು, ಈ ದಂತಮಂಜನ ಇರಲಿ, ಧೂಪಬತ್ತಿ ಇರಲಿ, ಇದನ್ನೆಲ್ಲ ನಾವು ಮಾಡೋದು ತೋರಿಸಿಕೊಡ್ಬೋದು. ಮಕ್ಕಳು ಅದನ್ನು ಮನೆಯಲ್ಲೇ ಮಾಡ್ಬೋದು. ಗೋಮಯ ಇದ್ರೆ ಸಾಕು, ಇಲ್ಲದಿದ್ರೆ ಹತ್ತಿರದಲ್ಲಿ ಎಲ್ಲಿ ಗೋಶಾಲೆ ಇದ್ರೆ ಅಲ್ಲಿಂದಲೂ ಗೋಮಯ ತಗೊಂಡು ಮಾಡ್ಬೋದು, ಆಯ್ತಾ? ಆದರೆ ದಯವಿಟ್ಟು ನಮ್ಮ ಪ್ರಾರ್ಥನೆ ಏನಂತ ಹೇಳಿದ್ರೆ, ನೀವೆಲ್ಲರೂ ಗೋ ಉತ್ಪನ್ನಗಳನ್ನು ಬಳಸಿ, ಈ ಧೂಪವನ್ನು ಬಳಸಿ. ಇನ್ನೊಂದು ದಂತಮಂಜನ ಅಂತ ಇದೆ, ಕೆಮಿಕಲ್ ಪೇಸ್ಟನ್ನು ಬಳಸಬೇಡಿ. ಯಾರೆಲ್ಲ ಪೇಸ್ಟ್ ಉಪಯೋಗ ಮಾಡ್ತೀರಿ ಒಮ್ಮೆ ಕೈ ಎತ್ತಿ. ಕೊನೆಗೆ ಒಂದು 2 ನಿಮಿಷದಲ್ಲಿ ಮುಗಿಸ್ತೇನೆ. ಪೇಸ್ಟ್, ಯಾವುದೇ ಪ್ರಕಾರದ ಪೇಸ್ಟ್ ಉಪಯೋಗ ಮಾಡೋ ಎಲ್ಲರೂ ಅಲ್ವಾ, ಎಲ್ಲರೂ ಬಳಸ್ತೀರಲ್ವಾ? ಕೈ ಕೆಳಗಡೆ ಹಾಕಿ. ದಂತಮಂಜನವನ್ನು ಯಾರು ಉಪಯೋಗ ಮಾಡ್ತೀರಿ? ಉಪ್ಪು ಮತ್ತು ಮಸಿಯಿಂದ ಹಲ್ಲು ಉಜ್ಜುವವರು ಕೈ ಎತ್ತಿ. ನಾವು ಚಿಕ್ಕದಿರುವಾಗ ಉಪ್ಪು ಮತ್ತು ಮಸಿಯಿಂದ ಉಜ್ಜುತ್ತಾ ಇದ್ದೇವೆ ಅಲ್ವಾ? ವಿದೇಶಿಯವರು ಬಂದರು, ನಮಗೆ ಹಲ್ಲು ಉಜ್ಜಲಿಕ್ಕೆ ಗೊತ್ತಿಲ್ಲ ಅಂತ ನಮಗೆ ಪೇಸ್ಟ್ ಕೊಟ್ಟರು. ನೋಡಿ, ಇದೊಂದು ದೊಡ್ಡ ಸೈನ್ಸ್ ಇದು. ನಾಲಿಗೆಗೆ ರಸೇಂದ್ರಿಯ ಅಂತ ಹೇಳ್ತಾರೆ. ಎಲ್ಲ ಟೇಸ್ಟ್ಗಳು, ಎಲ್ಲ ರುಚಿಗಳು ಎಲ್ಲಿ ಗೊತ್ತಾಗುದು? ನಾಲಿಗೆ ಅಲ್ವಾ? ನಾಲಿಗೆಗೆ ಉಪ್ಪು ಹಾಕಿದ್ರೆ ಶರೀರ ಹೀಗೆ ಆಗ್ತದೆ, ಖಾರ ಮುಟ್ಟಿಸಿದ್ರೆ ಬೆವರ್ತದೆ ಅಲ್ವಾ? ಹಾಗೆ ಕೆಮಿಕಲ್ ಹಾಕಿದ್ರೆ, ವಿಷ ಹಾಕಿದ್ರೆ ಸಾಯ್ತೀರಲ್ವಾ? ಟೂತ್ ಪೇಸ್ಟಲ್ಲಿ ಏನೇನು ಇದೆ ಗೊತ್ತುಂಟ? ನೀವು ನೋಡಿದ್ದೀರ ಅದರಲ್ಲಿ, ನೋಡಿ ಅದರಲ್ಲಿ ಒಂದು ಏನೇನು ಇದೆ ಅಂತ. ಸೋಡಿಯಂ ಸಲ್ಫೇಟ್ ಇದೆ, ಫ್ಲೋರೈಡ್ ಇದೆ, ಕೆಮಿಕಲ್, ಹೆವಿ ಕೆಮಿಕಲ್ ಇದೆ, ಹೌದಲ್ವಾ ಸರ್? ಸೈನ್ಸ್ ಗೊತ್ತಿದ್ದವರು ನೋಡಿರ್ಬೋದು, ಗೊತ್ತಿರ ಅದನ್ನು ಓದಿ ಅದರಲ್ಲಿ ಏನೇನು ಇದೆ ಅಂತ. ಆ ಕೆಮಿಕಲನ್ನು ಬೆಳಿಗ್ಗೆ ನಾವಿದ್ದು ಹಲ್ಲಿಗೆ ಇಡ್ತಾ ಇದ್ದೇವೆ. ಸಿಹಿ ಇದೆ, ಸಕ್ರಿಮ್ ಇದೆ ಅದರಲ್ಲಿ. ಆ ಅಂಥ ಕೆಮಿಕಲನ್ನು ಬಾಯಿಗೆ ಇಟ್ಟು ನಾವು ನಮ್ಮ ಶರೀರವನ್ನು ಹಾಳು ಮಾಡ್ತಾ ಇದ್ದೇವೆ. ಸಣ್ಣ ಖಾರದಿಂದಲೇ ಇಷ್ಟು ತೊಂದರೆ ಆಗ್ತದೆ, ಸಣ್ಣ ಉಪ್ಪಿನಿಂದಲೇ ಇಷ್ಟು ತೊಂದರೆ ಆಗ್ತದೆ, ವಿಷ ಇಟ್ಟರೂ ತೊಂದರೆ ಆಗ್ತದೆ. ಡೈಲಿ ನಾವು ಬೆಳಿಗ್ಗೆ ಎದ್ದು ಫಸ್ಟ್ ಮಾಡುವಂಥ ಕೆಲಸ ಆ ವಿಷವನ್ನು ಇಡುವಂಥದ್ದು. ಅದನ್ನು ತೆಗೆದು ಉಪ್ಪು ಮತ್ತು ಮಸಿ, ಅವರು ಮೊದಲು ಹೇಳಿದರು ಭಾರತೀಯರಿಗೆ ಹಲ್ಲು ಉಜ್ಜಲಿಕ್ಕೆ ಗೊತ್ತಿಲ್ಲ ಅಂತ. ಆಗ ನಾವೆನಿಸ್ತು, ಹೌದಪ್ಪ ನಮಗೆ ಹಲ್ಲು ಉಜ್ಜಲಿಕ್ಕೆ ಗೊತ್ತಿಲ್ಲ ಅಂತ ಹೇಳಿ ಪೇಸ್ಟಿನಿಂದ ಅವರು ಪೌಡರ್ ಫಾರ್ಮಲ್ಲಿ ತಂದರು, ಅದನ್ನು ಉಜ್ಜಿದೆವು. ಈಗ ಹಲ್ಲೆಲ್ಲ ಕಿತ್ತೋಯ್ತು. ಈಗ ನಮ್ಮಲ್ಲಿ ಜಾಗೃತಿ ಬಂದಿದೆ. ಆ ಜಾಗೃತಿ ಬಂದಾಗ ಅವರು ಈಗ ಹೇಳ್ತಾ ಇದ್ದಾರೆ, ನಿಮ್ಮ ಕಾಲ್ಗೇಟಲ್ಲಿ ಜೋರು ಉಪ್ಪು ಇದೆ ಅಂತ. ಹಾಗಾದ್ರೆ ನಮ್ಮ ಹಿರಿಯವರು ಮಾಡ್ತಾ ಇದ್ದದ್ದು ಉಪ್ಪಲ್ಲಿ ಸರಿ ಅಲ್ವಾ? ಮತ್ತೆ ಇನ್ನೊಂದು ಹೇಳ್ತಾ ಇದ್ದಾರೆ, ನಿಮ್ಮ ಕಾಲ್ಗೇಟಲ್ಲಿ ಚಾರ್ಕೋಲ್ ಇದೆ ಅಂತ. ಚಾರ್ಕೋಲ್ ಅಂದ್ರೆ ಏನು? ಅದು ಉತ್ತಮ. ಯಾಕೆಂದ್ರೆ ಚಾರ್ಕೋಲ್ ಅಷ್ಟು ಬ್ಯಾಕ್ಟೀರಿಯಾ ನಾಶಕ ಯಾವುದೂ ಇಲ್ಲ ಅಂತ. ಆ ಉಪ್ಪು ಮತ್ತು ಮಸಿಯಿಂದ ತಯಾರಾದಂಥ ದಂತಮಂಜನ, ಗೋವಿನ ಗೋಮಯದಿಂದ ಒಂದು ತಯಾರಾದಂಥ ದಂತಮಂಜನ ಅಂತ ಅನೇಕ ಉತ್ಪನ್ನಗಳನ್ನು ನಾವೆಲ್ಲರೂ ಬಳಸಿದರೆ ನಮ್ಮ ಭೂಮಿ ಉಳಿತದೆ, ಪ್ರಕೃತಿ ಉಳಿತದೆ, ಗೋ ಉಳಿತದೆ, ರೈತರು ಉಳಿತಾರೆ. ನಮಗೆಲ್ರಿಗೂ ವಿಷಮುಕ್ತವಾದಂಥ ಆಹಾರ, ಮಣ್ಣು, ನೀರು, ಗಾಳಿ, ಆಹಾರ ಸಿಗ್ತದೆ ಅಂತ ಈ ಹೇಳುತ್ತಾ ಪ್ರತಿಯೊಂದು ವ್ಯಕ್ತಿಗಳಲ್ಲಿ ಈ ಜಾಗೃತಿಯನ್ನು ಮೂಡಿಸ್ತಾ ಈ ರಥ 85ನೇ ದಿವಸ ತನಕ ಆಗಿದೆ. ಇನ್ನೊಂದು 10 ದಿವಸ ಇನ್ನೂ ಬಾಕಿ ಇದೆ. ಏಪ್ರಿಲ್ 5ಕ್ಕೆ ಮಂಗಳೂರು ಜ್ಯೋತಿ ಸರ್ಕಲಿಂದ ಕದ್ರಿ ಮೈದಾನದವರೆಗೆ ಭವ್ಯವಾದಂಥ ಮೆರವಣಿಗೆ ಆಗಲಿಕ್ಕಿದೆ, ಸಮಾರೋಪ ಸಮಾರಂಭ. ಅದರಲ್ಲಿ ತಾವೆಲ್ಲರೂ ಬರಬೇಕು. ಬಂಧು ಮಿತ್ರರೋಡಿ, ತಂದೆ ತಾಯಿಯೊಂದರಿಗೆ ಒಟ್ಟಿಗೆ ಕೂಡಿ ಬನ್ನಿ. ಒಂದಷ್ಟು ದನಗಳ ಬೇರೆ ಬೇರೆ ಬ್ರೀಡ್ಗಳ ಪ್ರದರ್ಶನ ಆಗಲಿಕ್ಕಿದೆ. 108 ಭಜನಾ ತಂಡಗಳು ಅಲ್ಲಿ ಭಾಗವಹಿಸಲಿಕ್ಕಿದೆ. ಬೇರೆ ಬೇರೆ ವೇಷಗಳು ಭಾಗವಹಿಸಲಿಕ್ಕಿದೆ. ವಿಷ್ಣು ಸಹಸ್ರನಾಮ ಪಾರಾಯಣ ಆಗಲಿಕ್ಕೆ ಇದೆ. ಅದೇ ಅಷ್ಟಕ್ಕೆಲ್ಲ ಇನ್ನು ಮುಂದಕ್ಕೂ ಈ ರಥವನ್ನು ಈ ಆಂದೋಲನ ಮುಂದುವರಿತದೆ ಅಂತ ಹೇಳ್ತಾ ನೀವೆಲ್ಲರೂ ಇವತ್ತಿನಿಂದ ಸಂಕಲ್ಪ ಮಾಡಿ ನಂದಿಯ ಎದುರಲ್ಲಿ, ಗೋವಿನ ಎದುರಲ್ಲಿ, ಇದರಲ್ಲಿ ಎರಡು ನಂದಿ ಇದೆ, ಪರಿಚಯ ಇದೆ ನೋಡಿದ್ರ? ಎರಡು ಹೋರಿ ಇದೆ. ಆ ಪಕ್ಕದಲ್ಲಿರುವಂಥ ಹೋರಿಗೆ ನೀಲ ವೃಷಭ ಅಂತ ಹೆಸರು. ಅದರ ಕಲರ್ ಹೇಗಿದೆ? ನೀಲಿ ಕಲರ್ ಇದೆಯಲ್ಲ, ಮೋಡದ ಹಾಗೆ ಇದೆ, ನೀಲ ವೃಷಭ. ಶಾಸ್ತ್ರದಲ್ಲಿ ಒಂದು ಕಥೆ ಇದೆ, ಶಿವನೇ ಸಾಕ್ಷಾತ್ ಶಿವನೇ ಆ ವೃಷಭದ ರೂಪದಲ್ಲಿ ಇದ್ದಾನೆ ಅಂತ ಹೇಳ್ತದೆ. ಈ ಪಕ್ಕದಲ್ಲಿ ಒಂದು ನಂದಿ ಇದೆ, ಅದಕ್ಕೆ ಸುವರ್ಣ ಕಪಿಲ ಅಂತ ಹೆಸರು. ಬಂಗಾರದ ಕಲರ್, ಅದಕ್ಕೆ ಬಿಸಿಲು ಬೀದ್ದಾಗ ಕಲರ್ ಬಂಗಾರದ ಹಾಗೆ ಕಾಣ್ತದೆ. ಅದೊಂದು ಸುವರ್ಣ ರೇಖೆ ಇದೆ, ನೀವು ನೋಡ್ಬೋದು. ಕೆಲವರು ಇಲ್ಲಿಂದ ನೋಡ್ಬೋದು, ಸೈಡಲ್ಲಿ ಮೇಲೆ ಹೋದ್ರೆ ಹೋಗ್ಬೋದಾದ್ರೆ ಕಷ್ಟ ಆಗ್ತದೆ. ಇಲ್ಲಿಂದಲೇ ನೋಡಿ, ಒಂದು ನೀಲವೃಷಭ, ಇನ್ನೊಂದು ಸುವರ್ಣ ಕಪಿಲ. ನಂದಿ ಶಿವನ ವಾಹನ. ಅದರಿಂದ ಆ ನಂದಿಯನ್ನು ವರ್ಷ ನಾವು ಗೋ ಯಾತ್ರೆ ಮಾಡುದು, ಈ ಸಲ ನಂದಿ ಯಾತ್ರೆ. ನಂದಿ ಉಳಿದ್ರೆ ಗೋ ಉಳಿತದೆ, ಗೋವಂಶ ಉಳಿತದೆ ಅಂತ ಉದ್ದೇಶದಿಂದ ಈ ಹೋಗಿದೆ. ನಿಮಗೆಲ್ಲರಿಗೂ ಆ ಭಗವಂತ ಮತ್ತು ಗೋಮಾತೆ ನಂದೀಶ್ವರನು ಗೋಪಾಲಕೃಷ್ಣನು ಆಯುಷ್, ಆರೋಗ್ಯ, ವಿದ್ಯಾಬುದ್ಧಿಯನ್ನು ಕೊಟ್ಟು ಅವನ ಭಕ್ತಿಯನ್ನು ಕೊಡಲಿ ಅಂತ ಪ್ರಾರ್ಥಿಸುತ್ತಾ ಈ ಶಾರದಾ ಗಣಪತಿಯ ವಿದ್ಯಾಕೇಂದ್ರದ ಎಲ್ಲ ಶಿಕ್ಷಕ ವರ್ಗರಿಗೂ ಅಧಿಕಾರಿ ವರ್ಗಗಳಿಗೂ ಎಲ್ರಿಗೂ ಶುಭವಾಗಲಿ ಅಂತ ಹಾರೈಸ್ತಾ ಜೈ ಗೋಮಾತಾ, ಜೈ ಗೋಪಾಲ್.